ಬರೀ ಪಿ ಎಸ್ ಐ ಆಗ್ತೀನಿ ಅಂತ ನಾವು ಕುಂತಿದ್ರೆ ಆಗ್ತಿರ್ಲಿಲ್ಲ. ಜೊತೆಗೆ ಪ್ರಯತ್ನ ಮಾಡಿದೆ. ಪ್ರಯತ್ನ ಮಾಡಿದಾಗ ಮುಂದೆ ಫಲ ಸಿಕ್ತು. ಅದಕ್ಕೋಸ್ಕರ ಪ್ರತಿಯೊಬ್ಬರೂ ಸಹ ಒಂದು ಗುರಿ ಇಟ್ಕೋಬೇಕು, ಪ್ರಯತ್ನ ಮಾಡಬೇಕು, ಮುಂದೆ ಒಂದು ಫಲವನ್ನು ಸ್ವೀಕಾರ ಮಾಡಲಿಕ್ಕೆ ಅರ್ಹರಾಗ್ತಾರೆ. ಹೀಗಾಗಿ ಕುಟುಂಬ, ಜೇನುಗೂಡು ಕುಟುಂಬ ಇದೇ ರೀತಿ ಮುಂದುವರಲಿ. ಇನ್ನು ಬೇರೆಯವ್ರನ್ನ ನೋಡಿ ಅಸೂಯೆ ಪಡುವುದು ಅಥವಾ ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಅಥವಾ ಮನೆತನಕ್ಕೆ ಗೌರವ ತರುವಂತಹ ಯಾವುದೇ ಕೆಲಸವನ್ನು ಯಾರು ಮಾಡಬಾರ್ದು. ಇದೇ ರೀತಿಯಾಗಿ ಒಂದು ತಂದೆ ತಾಯಿಯವರ ಆಶೀರ್ವಾದದಿಂದ ಮತ್ತು ಅಣ್ಣ ಅತ್ತಿಗೆಯವರ ಆಶೀರ್ವಾದದಿಂದ ಕುಟುಂಬ ಇದೇ ರೀತಿಯಾಗಿ ಮುಂದುವರ್ಕೊಂಡು ಹೋಗಲಿ ಅಂತ ಹೇಳಿ, ಮತ್ತೊಮ್ಮೆ ವಿವಾಹ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿಕೊಳ್ಳುವಂಥ ಎಲ್ಲ ಸಹೋದರರಿಗೂ ಮತ್ತು ಸೊಸೆಂದರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತೀನಿ. ಹಿಂದಿನ ಸಲ, ಹಿಂದಿನ ವರ್ಷ.